ಎಲ್ರಿಗೂ ನಮಸ್ಕಾರ. Ramya vlogs kannada ಚಾನಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ಏನಪ್ಪ ಇವರು ಈ ಥರ ಕಲಿಸ್ತವ್ರೆ ಅಂತ ಅಂದ್ಕೊತಾ ಇದ್ದೀರಾ? ಹೌದು, ಇವತ್ತು ಮಹಾಶಿವರಾತ್ರಿ ಹಬ್ಬ ಅಲ್ವಾ? ಹಾಗಾಗಿ ನಮ್ಮನೇಲಿ ಹಬ್ಬಕ್ಕೆ ಪ್ರತಿ ವರ್ಷವೂ ಕಡಲೆ ಉಂಡೆನೇ ನಾವು ಮಾಡೋದು ಹಬ್ಬಕ್ಕೆ. ಹಾಗಾಗಿ ಇವತ್ತು ಈ ರೆಸಿಪಿನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂದ್ಕೊಂಡು, ಹಾಗೆ ತುಂಬ ಸುಲಭವಾಗಿ ಸಹ ಮಾಡ್ಬೋದು, ಕಷ್ಟ ಅಂತ ಏನಿಲ್ಲ. ಯಾವ ರೀತಿ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಹಾಗೆ ಸ್ವಲ್ಪ ನನಗೆ ಹುಷಾರಿಲ್ಲದಿರೋದ್ರಿಂದ ವಾಯ್ಸು ಸ್ವಲ್ಪ ಚೇಂಜ್ ಆಗಿದೆ. ನಾನಿಲ್ಲಿ ಕಡಲೆ ಬೀಜನ ಒಂದು ದಪ್ಪ ಹಂಚಿನ ಮೇಲೆ ಹುರ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಈ ದಪ್ಪ ತಳದ ಹಂಚಿನ ಮೇಲೆ ಚೆನ್ನಾಗಿ ರೋಸ್ಟ್ ಆಗುತ್ತೆ, ಬೇಗ ಸೀಯಲ್ಲ. ಹಾಗಾಗಿ ಸಿಪ್ಪೆನೂ ಬಿಡಿಸ್ಕೊಳಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟ್ ನಾನು ಮನೆಯಲ್ಲೇ ತೊಳೆದು ಮಾಡ್ಕೊಂಡಿರೋಂಥ ಎಳ್ಳನ್ನು ಸಹ ಹುರ್ಕೊಳ್ತಾ ಇದ್ದೀನಿ. ಒಂದು 400ರಿಂದ 500 ಗ್ರಾಮು ಬೆಲ್ಲ ತೊಗೊಂಡು ಕೆಚ್ಕೊಂಡು ಪಾಕ ಮಾಡಲಿಕ್ಕೂ ಇಟ್ಟಿದ್ದೀನಿ. ನೆಕ್ಸ್ಟು 1 kg ಕಡಲೆನ ಕ್ಲೀನ್ ಮಾಡಿಕೊಂಡು ತೊಗೊಂಡಿರೋ ಅಂಥದ್ದು. 1 kg ಕಡಲೆ ನಮ್ಮ ಮನೆಗೆ ಸಾಕು, ನಿಮಗೆ ಜಾಸ್ತಿ ಬೇಕಂದ್ರೂ ಜಾಸ್ತಿ ಹಾಕ್ಕೊಬೋದು. ಹಾಗೆ ಇಲ್ಲಿ ಒಂದು 4 ಏಲಕ್ಕಿ, ಒಂದು 3/4 ಇಂಚು ಒಣಶುಂಠಿನ ಕಡಲೆ ಜೊತೆ ನಾನು ಪುಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಪಾಕನೂ ರೆಡಿ ಆಗ್ತಾಯಿದೆ. ಪಾಕ ತುಂಬಾ ನಮಗೆ ಒಂದು ಹದ ಪಾಕ ಬರಬೇಕು ಅಂತೇನಿಲ್ಲ, ಜಸ್ಟ್ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರು ಸಾಕು. ಈಗ ಕಡಲೆ ಎಲ್ಲ ಪುಡಿಯಾಗಿದೆ. ಅದಕ್ಕೆ ನಾನು ರೋಸ್ಟ್ ಮಾಡಿಟ್ಕೊಂಡಿರೋಂಥ ಎಳ್ಳು, ಸಿಪ್ಪೆಲ್ಲ ತೆಗೆದಿಟ್ಕೊಂಡಿರೋಂಥ ಕಡಲೆ ಬೀಜ, ಸ್ವಲ್ಪ ರೋಸ್ಟ್ ಮಾಡಿರೋಂಥ ಕಡಲೆ, ಹಾಗೆ ಚೆನ್ನಾಗಿ ಬಲ್ತಿರೋಂಥ ಹಣ್ಣುಕಾಯಿ ಹಾಕೋದ್ರಿಂದ ಇದ್ರ ರುಚಿ ಭಾಳ ಚೆನ್ನಾಗಿರುತ್ತೆ. ಸಣ್ಣದಾಗಿ ತುರ್ಕೊಬೇಕು, ದಪ್ಪ ದಪ್ಪವಾಗಿ ತುರ್ಕೊಬೇಡಿ. ಹಾಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಒಂದಕ್ಕೊಂದು ಬೆರೆಯೋ ಹಾಗೆ ನಾವಿಲ್ಲಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಕಡಲೆ ಬೀಜ, ಎಳ್ಳು ಎಲ್ಲ ಚೆನ್ನಾಗಿ ಬೆರಿಬೇಕು ಹಿಟ್ಟಿನ ಜೊತೆ. ನೆಕ್ಸ್ಟ್ ನಾನಿಲ್ಲಿ ಪಾಕ ಒಂದು ಮೀಡಿಯಮ್ ಬೆಚ್ಚಗಿರಬೇಕು, ಯಾಕೆಂದರೆ ನಮಗೆ ಕೈ ಸುಡೋವಷ್ಟು ಇರಬಾರ್ದು. ಒಂದು ಮೀಡಿಯಮ್ ಬೆಚ್ಚಗಿರೋಷ್ಟು ಪಾಕ ನಾನಿಲ್ಲಿ ಹಿಟ್ಟಿನ ಜೊತೆ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಬೆಲ್ಲದ ಪಾಕದ ಜೊತೆ ನಾವು ಕಲಸಿಕೊಂಡಿರೋ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆದರೆ ಅದು ನಮಗೆ ಕಟ್ಟೋಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ ಉಂಡೆ ಕಟ್ಟಲಿಕ್ಕೆ. ಹಾಗೆ ನಾವು ಚೆನ್ನಾಗಿ ನಾದೋದ್ರಿಂದ ಉಂಡೆನೂ ಸಹ ಒಡ್ಕೊಳಲ್ಲ, ತುಂಬ ಚೆನ್ನಾಗಿ ಉಂಡೆ ಕಟ್ಬೋದು. ನಮಗೆ ಉಂಡೆನೂ ಸಹ ಚೆನ್ನಾಗಿ ಬರುತ್ತೆ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆ ಮಾಡ್ಕೊಬೋದು. ನಾನೊಂದು ಮೀಡಿಯಮ್ ಸೈಜಲ್ಲಿ ಉಂಡೆನ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಸೈಜಲ್ಲಿ ನಾನು ಉಂಡೆ ಮಾಡ್ಕೊತಾ ಇರೋದು. ತುಂಬಾ ಸುಲಭವಾಗಿ ಸಹ ಮಾಡ್ಕೊಬೋದು. ನಮ್ಮನೇಲಿ ಪ್ರತಿ ವರ್ಷ ಇದೇ ಉಂಡೆನ ನಾವು ಮಾಡ್ಕೊಂಬರ್ತಾ ಇರೋದ್ರಿಂದ ಹಾಗಾಗಿ ನಾವು ಸಹ ಇದನ್ನೇ ನಡೆಸ್ಕೊತಾ ಹೋಗ್ತಾ ಇರೋದು. ತುಂಬಾ ಚೆನ್ನಾಗಿ ಬಂದಿತ್ತು ಈ ರೆಸಿಪಿ. ನೀವು ಯಾವ ಥರ ಮಾಡಿದ್ದೀರೆ ಖಂಡಿತ ನಾನು ಹೇಳ್ಕೊಟ್ಟಿರೋ ಮೆಥಡು ನಿಮಗೆ ತುಂಬಾ ಯೂಸ್ಫುಲ್ ಅನಿಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅದೇ ಥರ ನನ್ನ ಚಾನಲ್ನ ಹೊಸ್ದಾಗಿ ಯಾರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you guys. ಅದೇ ಥರ ನಿಮಗೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ ಶಿವ ನಿಮಗೆಲ್ಲರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ. Thank you friends.